ಯತ್ನಾಳ ಯತ್ನಾಳ್ ಬಸಣ್ಣ ಅವ ಮೊದಲ ಒಂದು ಇವ್ರ ತಂದೆಯವರು ರಾಮನಗೌಡರು ಒಂದು ಹಳಿ ಟ್ರಕ್ ಕೊಟ್ಟು ಇವ್ನು ಹೊರಗೆ ಹಾಕಿದ್ರು. ಆ ಟ್ರಕ್ಕಿನ ಮೇಲೆ ಪುಣ್ಯಾತ್ಮಂದು ಜೀವನ ನಡೆದಿತ್ತು ಅವಾಗ. ನೀವೊಂದು ಇತಿಹಾಸ ತೆಗೆದು ನೋಡ್ರಿ ನೀವು. ರಾಜಕಾರಣಕ್ಕೆ ತೊಂಬತ್ನಾಲ್ಕರಾಗ ಅವ್ರು ರಾಜಕಾರಣಕ್ಕೆ ಬಂದರು. ಅಟಲ್ ಜಿ ಅವ್ರ ಹೆಸರು ಇಡೀ ದೇಶದ ರಾಷ್ಟ್ರದಲ್ಲಿ ಅಟಲ್ ಜಿ ಅವ್ರ ಹೆಸರಿತ್ತು. ಬಿಜಾಪುರ ನಗರದ ಒಂದು ಸಿಟಿ ಟಿಕೆಟ್ ಕೊಟ್ಟರು. ಅದ್ರ ಮೇಲೆ ಒಂದು ಉಜ್ಜೀವನ. ಇದಕ್ಕೂ ಮುಂಚೆ ಒಂದು ಸರ್ದೇಶ್ ಪಾಂಡೆ ಅಂತೇಳಿ ಒಬ್ರು ಇಂಜಿನಿಯರ್ ಇದ್ದರು ಬಿಜಾಪುರದಾಗ. ಸರ್ದೇಶ್ ಪಾಂಡೆ ಅಂತೇಳಿ ಎಮ್ ಎಲ್ ಉಸ್ತಾದ್ ಅವರು ಮಂತ್ರಿ ಎಮ್ ಎಲ್ ಎ ಇದ್ರು ಅವಾಗ ಸ್ಟಾರ್ಟಿಂಗ್. ಉಸ್ತಾದ್ ಅವರು ಇದ್ದಾಗ ಸರ್ದೇಶ್ ಪಾಂಡೆ ಅವರು ಇಲ್ಲಿ ನೌಕರಿ ಮಾಡ್ತಿದ್ರು. ಆ ನೌಕರಿ ಮಾಡ್ಬೇಕಾದ್ರೆ ಆ ಪುಣ್ಯಾತ್ಮ ಈ ಏನು ಬಸಣ್ಣ ಇಲ್ಲ ತೋಟ ಮನೆ ಕಟ್ಟನಲ್ಲ ಅಲ್ಲಿ, ಆ ಜಾಗ ಕೊಡಿಸ್ದವನು ಸರ್ದೇಶ್ ಪಾಂಡೆ. ಇವನಿಗೆ ತಿರ್ಗಾಡಕ್ಕೆ ಏನೂ ಇದ್ದಿದ್ದಿಲ್ಲ ಇವನಿಗೆ. ಸುಮ್ಮ ಯಾರ್ದೋ ಹೆಗಲ ಮ್ಯಾಗ ಇಟ್ಕೊಂಡು ಹೊಂಟಿದ್ದ ಇವ. ನಮ್ಮ ಬಿ ಡಿ ಅಧ್ಯಕ್ಷ ಭೀಮಣ್ಣ ಹದಿನೂರು ಇವರೆಲ್ಲ ಅವ್ರ ಫಾಲೋವರ್ಸ್, ಅವ್ರ ಬಲಗೈ ಬಂಟ್ರು ಇವರು. ಅವಾಗ ಇವ್ರದ್ದು ಪರಿಸ್ಥಿತಿ ಏನಿತ್ತು ಅನ್ನೋದು ಭೀಮಣ್ಣವ್ರಿಗೆ ಭಾಳ ಗೊತ್ತದ. ಭೀಮಣ್ಣ ಇವತ್ತು ಕಿರಾಣಿ ಮಾರ್ಕೆಟ್ದಲ್ಲಿ ಅವ್ರದ್ದೊಂದು ಅಂಗಡಿ ಇತ್ತು ನಮ್ಮ ಭೀಮಣ್ಣವ್ರದ್ದು. ಆಗಾಗ ಇವ ಆವಾಗ ಆ ಸರ್ದೇಶ್ ಪಾಂಡೆ ಇನ್ನೂ ಒಂದು ಅವಾಗ ಏನೋ ಸಸ್ತ ಜಾಗ ಕೊಡಿಸಿ ಒಂದು ಮನೆ ಕಟ್ಟಿ ಕೊಟ್ರು. ಒಂದು ಸ್ಕಾರ್ಪಿಯೋ ಗಾಡಿನೂ ಅವರೇ ಕೊಡಿಸಿ ಕೊಟ್ಟಿದ್ರು. ಮುಂದೆ ಯಾವುದೋ ಕೇಸ್ನಾಗ ಆ ಪುಣ್ಯಾತ್ಮ ಸಸ್ಪೆಂಡ್ ಆಗಿ ಹೋಗ್ಬಿಟ್ಟ. ಸಸ್ಪೆಂಡ್ ಆದ್ರೆ ಅವನಿಗೆ ಯಾರೂ ಹಿಡಿಲಿಲ್ಲ, ಇದೇ ಪುಣ್ಯಾತ್ಮನೇ ಹಿಡಿಲಿಲ್ಲ. ಅವ ಅಲ್ಲಿ ಇಲ್ಲಿ ಹೋಗಿ ಏನೋ ಬೆಂಗಳೂರ್ದಾಗೋ ಅಲ್ಲಿ ಹಿಡ್ಕೊಂಡು ಮಾಡಿ, ನಮ್ಮ ಹಿಂದೆ ಡಿ ಸಿ ಇದ್ರಲ್ಲ ರಾಕೇಶ್ ಸಿಂಗ್, ಅಸಿಸ್ಟೆಂಟ್ ಕಮಿಷನರ್ ಆಗಿ ಇಲ್ಲೇ ಇದ್ರು ಅವ್ರು ಮೊದಲು. ಅವ್ರ ಥ್ರೂ ಹೋಗಿ ಬೆಂಗಳೂರ್ದಾಗ ಹೋಗಿ ಅಲ್ಲಿ ಏನೇನೋ ಮಾಡಿ ಸೆಟ್ಲ್ ಮಾಡಿ ಅಲ್ಲಿ ಏನೋ ಪಾಪ ಅವ ಜೀವನ ಮಾಡಕತ್ತ. ಯಾರ ಕಾರ್ಯಕರ್ತರು ಇವತ್ತು ಬಗ್ಲಿಯರು ಇರ್ಬೋದು, ದರ್ಬಾರ್ ಇರ್ಬೋದು, ನಾಡಗೌಡ ಇರ್ಬೋದು, ಆ ಶಿವನಗೌಡ ಇರ್ಬೋದು, ಭೀಮು ಹದ್ನೂರು ಇರ್ಬೋದು, ಇವ್ರು ಯಾರ್ಯಾರು ಏನೇನು ಆ ದರ್ಬಾರ್ ಅಂತೂ ಇವನಿಗೆ ಗಾಡಿ ಇಲ್ಲ ಅಂದ್ರೆ ಒಂದು ತಿರ್ಗಾಡ್ಲಕ್ಕೆ ಒಂದು ಸಣ್ಣ ಕಾರ್ ಕೊಟ್ಟಿತ್ತದು ಪಾಪ ಅದು. ನಮ್ಮ ಬಗ್ಲಿ ಪ್ರಕಾಶ್ ಚಂತನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇ ಇರ್ತಿತ್ತು. ಇವನ್ನೆಲ್ಲ ಕಾರ್ಯಕರ್ತರು ಏನೋ ಒಂದು ಎಂಟತ್ತು ಮಂದಿದ್ರು, ಎಲ್ಲರನ್ನ ತಳ್ಳಿಬಿಟ್ಟ ಪುಣ್ಯಾತ್ಮ. ನಾನು ಅವನ ಜೋಡಿನ ಇದ್ದವನೇ.
ಗಚ್ಚಿನ ಮಠವ್ರದ್ದು ಅವ್ರದ್ದು ಜಗಳ ನಡೀತು ದೇವಿ ಕುಡ್ಸೋ ಸಲಾಗ. ದೇವಿ ಕುಡ್ಸೋ ಜ ಜಗಳ ನಡೆದಾಗ ನೀವು ಈ ಕಡೆ ಮಾಡ್ರಿ, ನೀವು ಆ ಕಡೆ ಮಾಡ್ರಿ ಅಂತೇಳಿ ಅವತ್ತೇನೋ ಹಿರಿಯರು ಕೂಡಿ ಎಲ್ಲರೂ ಕೂಡಿ ಅದು ಮಾಡಿದ್ರು. ಅಕ್ಕಿ ವಕೀಲರು ಅವಾಗ ನಮ್ಮ ಟಿ ಎಫ್ ಆರ್ ಅಂದ್ರೆ ಲೂನಾ ಇತ್ತು. ಅಕ್ಕಿ ವಕೀಲರಿಗೆ ನಾವು ಮನೆಗೆ ಬಿಡಕ್ಕೆ ಹೋಗಿದ್ದೆವು ಅವಾಗರೆ. ಆ ಅಕ್ಕಿ ವಕೀಲರು ಪಾಪ ಅದನ್ನ ಸಂಸ್ಥೆ ಇವನಿಗೆ ಕೈಯಾಗ ಕೊಟ್ರಿ, ಪುಣ್ಯಾತ್ಮನ ಕೈಯಾಗ. ಆ ಸಂಸ್ಥೆ ಇಟ್ಕೊಂಡು ಆಟ ಆಡ್ಕೊತ ಹೊಂಟ್ರು. ಮುಂದೆ ಇವ್ರು ಸಿದ್ದೇಶ್ವರ ಬ್ಯಾಂಕ್ ಡೈರೆಕ್ಟರ್ ಆದ್ರು. ಒಂದ್ಸಾರಿ ಬಿದ್ರು, ಆಮೇಲೆ ಆರಿಸಿ ಬಂದ್ರು. ಏನ್ ಮಾಡಿದ್ರು? ಆರಿಸಿ ಬಂದು ಸಿದ್ದೇಶ್ವರ ಬ್ಯಾಂಕ್ ಸೂಪರ್ ಸೀಡ್ ಮಾಡಿಟ್ಟ ಪುಣ್ಯಾತ್ಮ. ಆ ಸಿದ್ದೇಶ್ವರ ಬ್ಯಾಂಕಿಂದ ಎಲ್ಲ ಡಿವಿಡೆಂಡ್ ಒಯ್ದು ಅಲ್ಲಿ ಹಾಕದ. ಯಾರ್ಯಾರು ನಮ್ಮ ಬಿಜಾಪುರ ಜನ ಇಷ್ಟೊಂದು ಮುಗ್ಧ ಜನ, ಅವ್ರ ಜಾಗ ಸದ್ಯಕ್ಕೆ ಫ್ರೀ ಕೊಟ್ರು, ಬಹಳ ಜನ ಕೊಟ್ರು. ಇವೇನು ಸತ್ಯ ಹರಿಶ್ಚಂದ್ರ, ಇವ ಅವ ಆಟ ತಿಂದನ, ಇವ ಇಟ್ಟು ತಿಂದನ, ಅವ ಆಟ ಮಾಡ್ತಾನ, ಅಲ್ಲಿ ಇವನಿಗೆ ಸಿಗಂಗಿಲ್ಲ. ಬಸಣ್ಣ ನೀ ಏನು ತಿಂದ್ಯಪ್ಪ, ನೀ ಏನು ಮಾಡಿದಿ, ನೀ ಹೆಂಗೆ ಬೆಳೆದೆಪ್ಪ ಅಂತ ನಾ ಕೇಳ್ತೀನಿ. ನಾ ಒಂದು ವಿಚಾರ ಮಾಡ್ರಿ, ನೀ ಬೆಳಿಲಿಕ್ಕಿಟ್ಟ ಕಾರಣ ಏನಪ್ಪ? ನೀವು ದಿಡ್ ದಿಡ್ ಕೋಟಿ ರೂಪಾಯಿ ಗಾಡಿ ತಿರ್ಗಾಡ್ತಿ, ನಿನ್ನೊಂದು ಸ್ಕಾರ್ಪಿಯೋ ಕೊಡಿಸೋ ಪುಣ್ಯಾತ್ಮ ಒಬ್ಬ ಕಾರ್ಯಕರ್ತ, ಒಬ್ಬ ಸಣ್ಣದೊಂದು ಕಾರ್, ಅದು ಯಾವುದು ಸಣ್ಣ ಕಾರ್, ಅದು ಮಳಿದ ಹಳಿದ ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ದರ್ಬಾರ್ ಕೊಟ್ಟಿದ್ದು, ಅವೆಲ್ಲ ಹೋದು. ಈಗ ಅದನ್ನೆಲ್ಲ ಹೋದ ನಂತರ ಇವತ್ತು ಪರಿಸ್ಥಿತಿ ನಿನಗೇನಾಯ್ತು? ಏನೋ ದೇವ್ರು ನಿನ್ನ ಕೊಟ್ಟನ, ಮುಚ್ಕೊಂಡು ತೊಡಿ ಮುಚ್ಕೊಂಡು ತಿನ್ನು, ತೊಡಿ ಮುಚ್ಕೊಂಡು ತಿನ್ನು. ನೀನು ಸತ್ಯ ಹರಿಶ್ಚಂದ್ರ ಇದೆಯಾ? ಬಿಜಾಪುರದಾಗ ನಾನು ಕಾಶ್ಮೀರ್ ಏನು ಮಾಡಿ ಸಿಂಗಾಪುರ ಮಾಡೀನಿ. ಎಲ್ಲಿದ್ದು ಮಾಡಿದೆ ಸಿಂಗಾಪುರ? ನೀನು ಮನೆ ತಂದೆ. ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾಹೇಬರು ಬಸವರಾಜ ಬೊಮ್ಮಾಯಿ ಇದ್ದಾಗ ಅನೇಕ ರಗಡು ಫಂಡ್ ಕೊಟ್ಟರು. ಇಡೀ ಜನ ಮಾತಾಡ್ತಾರೆ ಕಾಂಟ್ರಾಕ್ಟರ್ಗೆ ಬೈವತ್ತು. ಏ ಯಾರಾದ್ರೂ ಕೊಡಕ್ಕೆ ಹೋದ್ರೆ ಏ ಕಗ್ಗೋಡ್ಕ್ ಹೋರಿ, ಇಲ್ಲಿ ಕಗ್ಗೋಡ್ಕ್ ಕಗ್ಗೋಡ್ಕ್ ಹೋಗಿ ಅಲ್ಲಿ ದನ ಅಲ್ಲಿ ಅದಾವಲ್ಲ ಏನು ದನಗಳು, ಗೋಶಾಲೆ ಕೊಡ್ರಿ. ಗೋಶಾಲೆಗ ಗೋಶಾಲೆಗೆ ದನಗಳು ಏನ್ ರೊಕ್ಕ ತಿಂತಾವ? ನಡಿಯಪ್ಪ ನಾ ಒಂದಿಟ್ಟು ರೊಕ್ಕ ತೊಗೊಂಬರ್ತೀನಿ, ದನಗಳು ತಿಲ್ಲವು. ಗೋಶಾಲೆ ಹೆಸರ ಇವಂದು ಬಸರ. ಹಿಂಗಾಗಿ ಇವ ಶ್ರೀಮಂತಾಗಿ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡ್ದ, ಎಲ್ಲ ಕಡೆ ಬ್ಯಾಂಕ್ ಮಾಡ್ದ, ಸಿದ್ಧಶ್ರೀ ಬ್ಯಾಂಕ್ ಮಾಡ್ದ. ಏನು ನಮ್ಮ ಮಂದಿ ಎಲ್ಲ ಸಿಕ್ಕಾಪಟ್ಟೆ ಏನು ಬ್ಯಾಂಕ್ನಾಗ ಹೋಗಿ ಇವ ಎಷ್ಟು ಹನ್ನೆರಡು ಪರ್ಸೆಂಟು ಹನ್ನೊಂದು ಪರ್ಸೆಂಟು ತಗೋತಾನ ಜನ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಹದಿನೆಂಟು ಪರ್ಸೆಂಟ್ ಲೋನ್ ಕೊಡ್ತಾನೆ. ಸಿಕ್ಕಾಪಟ್ಟೆ ದುಡ್ಡು ಎತ್ತಿ ಇವತ್ತೇನೋ ಒಂದು ಬ್ಯಾಂಕ್ ಬ ಬ್ಯಾಂಕ್ನಾಗ ನಂದು ಹದಿನೈದು ಸಾವಿರ ಕೋಟಿ ಅದ, ಇಪ್ಪತ್ತು ಸಾವಿರ ಕೋಟಿ ಅದ. ಅರೇ ಮಾಡಿರ್ಬೇಕಪ್ಪ ನೀನು, ನಿನ್ನ ಮಾನ ಮರ್ಯಾದೆ ಇಟ್ಕೊಂಡು ಮುಚ್ಚಿ.